ಎಲ್ಲಾರು ಮಾಡ್ದಂಗೆ ನಾವು ಮಾಡಲಿಲ್ಲ ಇದಕ್ಕೆ. ಎಲ್ಲಾರು ಒಂದು ಸಣ್ಣ ತಕ್ ತೆಗ್ದು ಅಗಿ ಹಚ್ತಾರ, ನಾವು ಹಂಗೆ ಮಾಡಲಿಲ್ಲ. ಆ ಮೂಲಿಂದ ಹಿಡಿದು ಆ ಮೂಲಿ ತನ ಟನ್ಸ್ ಪೂರಾ ಈ ಬಿಲ್ಡಿಂಗ್ ಕಟ್ಬೇಕಾರ ಪಾಯ ತೆಗಿತಾರಲ್ಲ, ಆ ಪಾಯ ತೆಗೆದು ಅದಕ್ಕೆ ಗೊಬ್ಬರ ಮಣ್ಣು ಮ್ಯಾರೆ ಮಾಡಿ ಮ್ಯಾಗ ಅಗಿಡು ಹೊತ್ನಾಗ ಅರ್ಧ ಕೆಜಿ ಬೇವಿನ ಹಿಂಡಿ, 1 kg ಎರೆಹುಳದ ಗೊಬ್ಬರ ಬರೀ ಅಗಿ ಹಿಡಿ ಹೊತ್ನಾಗ ಮ್ಯಾಗ. ಒಂದು ವರ್ಷ ಪೂರ ಬಿಟ್ಟು ಇದಕ್ಕೆ ಶೇಂಗಾ ಹಾಕಿದೆ. 55 ಚೀಲ ಶೇಂಗಾ ಎಕರೆಗೆ ಬಂತು. ಜೀವ ಹೋದ ಮನುಷ್ಯಾಗ ಏನ್ ಮಾಡಕ್ ಸಾಧ್ಯತೆ? ಹೆಣ ಇದ್ದಂಗ ಹೆಣಕ್ಕೆ ಏನ್ ಮಾಡಕ್? ಹಂಗ ಮಣ್ಣಾಗ ಕೊಂದು ಬಿಡ್ತೀರಿ, ಸುಟ್ಬ್ಯಾಟ್ರಿ ಅಂತೀವಿ ನಾವು. ಒಟ್ಟ ಸುಡ್ಬಾರ್ದು ಮಣ್ಣು, ಎಲ್ಲಿ ಬೆಂಕಿ ಹಚ್ಚಬಾರ್ದು. ಈ ಗುಜರಾತಾಗ ಮಾಡ್ತಾ ತಪ್ಪು ಮಾಡ್ತಾ ಇದ್ದಾರೆ ಅವ್ರು. ಅದರಿಂದ ಏನೋ ಈಗ ಚಲೋ ಕಾಣ್ತೈತಿ, ಹಗರ್ ಅನ್ನಿಸ್ತೈತಿ ಕೆಲಸ, ಬಟ್ ಅದ ಒಂದು ತಗ್ ತೆಗ್ದು ಅಷ್ಟು ಅದಕ್ಕೆ ಹಾಕಿ ಸುಮ್ಕಾಯಿ ಬಿಟ್ಬಿಡ್ರಿ ನೀವು. ಒಂದು ಸ್ವಲ್ಪ ಜಾಗ ನಮ್ದು ವೇಸ್ಟ್ ಆಗಲಿ, ಸುಡ್ಬಾರ್ದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ
ಅಂತಲ್ಲಿ ನೋಡ್ರಿ, ಅಲ್ಲಿ ಶ್ರೀಗಂಧ ಐತಿ. ಅಷ್ಟು ಗಿಡದಾಗ ಅದು ಬೈತಂದ್ರೆ ಚಲೋ ಬೀಳ್ತೈತಿ, ಹೆಲ್ದಿ ಇರ್ತೈತಿ ಅದು. ಇದು ಭಾಳ ಐತಿ ಶ್ರೀಗಂಧ ಇಲ್ಲಿ ಒಳಗೆ. ಆ ಗಿಡ ಇತ್ತಂದ್ರ ಒಳ್ಳೇದು ಅದಕ್ಕೆ.
ಒಳಗೈತ್ರಿ, ಒಳಗೈತ್ರಿ.
ಗಿಡ ಇಲ್ಲದ ಹಿಂಗೆ ಹಿಂಗೆ ಓಪನ್ ಮಾಡಿಬಿಟ್ರೆ ಅದು ಸಾಯ್ತೈತಿ.
ಹಾ.
ಹೌದು ಹೌದು, ಅದು ಬದುಕುದಿಲ್ಲ ಅದು.
ಅದಕ್ಕೆ ಆಹಾರ ಕೊಡಾಕ ಒಂದ್ ಗಿಡ ಬೇಕ್ರಿ ಪಕ್ಕಕ್ಕ.
ಯಾವ
ಇದೇನು ಸಸಿ ತೊಂಬಂದ್ರ ನೀವು? ಏನ್ ಬೀಜ ನೆಟ್ಟಿದ್ದ?
ಹಾ, ಸಸಿ ತಂದು ಹಾಕಿ ಸಸಿ ನೋಡ್ಬೇಕ್ರಿ.
ಎಲ್ಲಿಂದ ತಂದ್ರಿ?
ನಮ್ಮ ಹುಡುಗ ತರ್ಸನ ಅಡ್ರೆಸ್ ಕರೆಕ್ಟ್ ಕೊಡ್ತಿಲ್ಲ. ಇದೈತಲ್ಲ ಶ್ರೀಗಂಧ, ಇಲ್ಲಿ ಒಂದು ಶ್ರೀಗಂಧ ಬಂತು ನಮಗೆ ಬಡ್ಡಿ ಯಾರ ಕೊಟ್ಟು ಕಳಿಸ್ಬಿಟ್ವಿ.
ಹೌದಾ?
ಯಾರು ಮಾಡ್ಕೊಡ್ರಿ, ಅಗ್ದಿ ಬೇಕಾದವರು ತೊಗೊಂಡು ಹೋಗ್ರಿ ಸ್ವಲ್ಪ ಸ್ವಲ್ಪ ಅಂತ ಎಲ್ಲರೂ ಕೊಟ್ಟು ಖಾಲಿ ಮಾಡಿಬಿಟ್ರಿ. ಇಟ್ಕೊಳಕ್ ಬರೋದಿಲ್ಲ ಅದನ್ನ,
ಬರೋದಿಲ್ಲ.
ರಿಸ್ಕ್ ಅದ.
ಓಕೆ.
ಇದೈತಲ್ಲ ಶ್ರೀಗಂಧ ಅದು.
ಹಾ ಹಾ.
ಆ ತಳಗ್ ಬಡ್ಡಿ ನೋಡ್ರಿ ನೀವು, ಈ ಮಾವಿನ ಗಿಡದ ಗಡ್ಡಿ ಕ್ರ್ಯಾಕ್ ಬರ್ತದಲ್ಲ, ಆ ಥರ ಕ್ರ್ಯಾಕ್ ಬಂದ್ರೆ ವುಡ್ ತಯಾರಾಗೈತಂತ, ಹಾಂ ಮೆಚುರಿಟಿ ಬಂದೈತಂತ.
ಮತ್ತೇನೈತ್ರಿ?
ಮತ್ತೆ ಏನೈತಂದ್ರೆ
ಏನಿಲ್ಲ ಅಂತ ಕೇಳ್ರಿ ಅಂತೀರ?
<laughs>
ನೇರ ಅಡ್ಕಿಗೆ ಹೊಂಟೇವ್ರಿ ಈಗ.
ಇದೇ ಕೆರಿ,
ಕೆರಿ
ಇಲ್ಲೇ ಬಂದು ಸ್ಟಾಕ್ ಆಗ್ಬೇಕೆಲ್ಲ ನೀರು. ಆ ಮ್ಯಾಗಿನ ಮಾವು ಅದು ಹಿಂಗ್ ಉಪಾಸ ಬಂದು ಇಲ್ಲ ಬರ್ಬೇಕು, ಹಳ್ಳಕ್ಕೆ ಬೀಳ್ಬೇಕು ಹೊರತು ಬರಂಗಿಲ್ಲ. ಇದು 200 ಎಕರೆ ಮ್ಯಾಗಿಂದ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಕೆರೆಗೆ ಬೀಳ್ತೈತಿ ಮೊದಲು. ಕೆರೆಗೆ ಬಿದ್ದು
ಕೇಳಿ ಅವ್ರು ತಗೊಂಡಾರ್ರಿ ಅದು 200 ಎಕರೆ ಗುಡ್ಡ.
ಯಾವ್ದು?
ಎಲ್ಲ ಬಿದಿರಿ
ಇಲ್ಲಿ ಎದುರುಗಡೆ ನೀವು ಬಂದ್ರಲ್ಲಿ ಎಂಟ್ರೆನ್ಸ್ ಆದ್ರಲ್ರಿ, ಅಲ್ಲಿ ಗುಡ್ಡ ಕಾಣ್ತೈತಲ್ರಿ. ಕೇಳಿ ಅವ್ರು ಎಷ್ಟೋ 2000ಕ್ಕೆ ಎಕರೆನೋ 5000ಕ್ಕೆ ಎಕರೆ.
ಹೌದಾ?
219 ಎಕರೆ ಅದು. 219 ಎಕರೆ ನೀರು ಇಲ್ಲೇ ಬರ್ತೈತ್ರಿ. ಇದು ಒಂದು ಒಡ್ಡು 15 ದಿವಸ 4 ಟ್ಯಾಕ್ಟ್ರು 1 JCB 15 ದಿವಸ ಒಂದು ಒಡ್ಡು ಹಾಕಿವಿ ಇದನ್ನ, ಬರೀ ಒಂದು ಒಡ್ಡು ಅಂದ್ರೆ ಈ ತಳಗ ಮಣ್ಣು ಹೋಗ್ಬಿಡ್ತಿತ್ತು. ಈ ಲೆವೆಲ್ ಮಣ್ಣು ಲಿಫ್ಟ್ ಮಾಡ್ಕೊಂಡ್ವಿ. ಅದು JCB ಎಷ್ಟೈತೆ ಅಷ್ಟು ಒಳಗೆ ಹೋತು, ಅಷ್ಟು ತಗ್ಗು ಎಷ್ಟು ಸಾಧ್ಯ ತಕೊಂಡು ಅದಕ್ಕೆ ಅಲ್ಲಿ ಗುಡ್ಡ ಕಟ್ ಮಾಡ್ತಂತಂದು ಹಾಕಿದ್ವಿ. ಈ ನೀರು ಬರ್ತಲ್ಲ, ಪೈಪ್ ಗೀಪ್ ನಡೆಯಂಗಿಲ್ಲ, ಎಷ್ಟು ದೊಡ್ಡ ಆಗಲ್ಲ ನೀರು ಬರ್ತದೆ. ಫುಲ್ ಬಂದ್ ಕ್ಯಾಸಿ ಕೆರೆಗೆ ಬರ್ತದೆ. ಕೆರೆಗೆ ಬಂದು ಅಲ್ಲಿ ಅಲ್ಲಿ ಕಲ್ಲು ಐತಿ, ಮತ್ತೆ ಅಲ್ಲಿ ಸ್ಟಾಕ್ ಆಗಿ ಮರುಬಳಕೆ ಆಗೋಂಗ ವ್ಯವಸ್ಥೆ ಮಾಡಿ ಮೀನಾ ಸಾಕೋಂಗ್ ಮಾಡಿದ್ವಿ. ಏ ಆಳು ಮೀನಾ ಸಾಕವ್ರು ಉಳಿಬೇಕಲ್ಲ, ಅಳಿನ ಕೈಯಾಗ ಹೋಗ್ಬಿಡ್ತಾವ.
ಕೋಳಿ, ಮೀನಾ, ಕುರಿ, ಆಡು ಕುದುರಿ ಈಗ ಅದಾವ್ರಿ ಕುದುರಿ.
ಎಲ್ಲ ಮಾಡಿ.
ಕುದುರೆ ಇದಾವ?
ಅದಾವ್ರಿ, ಎರಡು ಕುದುರೆ ಸಾಕ್ಯಾರ.
ಆಯ್ತು, ಕುದುರೆ.
ಹೌದಾ?
ಕುದುರೆ ಐತ್ರಿ, ಕುದುರೆ
ಅದೇನದು ಕುದುರೆ ಸಾಕಿರೋದ?
ಏನೇ ಇರ್ಲಿ ಒಂದು ಕುದುರೆ.
ಮೊಮ್ಮಕ್ಕಳು ರೀ, ಮೊಮ್ಮಕ್ಳು.
ಹಂಗೆ.
ಈಗ ಬಂದಿರಲ್ಲ, ಈ ಇಷ್ಟ ಭೂಮಿ ಚೌಕಿದ್ರಾಗ.
ಒಬ್ಬ ಮೊಮ್ಮಗಳಿಗೆ ಸವಾರಿ ಮಾಡ್ತಾಳ್ರಿ. ಹಾ, ಮೊಮ್ಮಕ್ಳು ಮಾಡ್ತಾರ ಇಬ್ರು ಗಂಡ್ ಮಕ್ಳು.
ಮೊದಲು ಎರಡು ಬೋರ್ದು, ಈ ಬೋರು ಆ ತೋಟಕ್ಕೆ ಅಲ್ಲಿ ನೀರು ಸಿಗ್ಲಿಲ್ಲ ಸರಿಯಾಗಿ. ನಮ್ಮಲ್ಲ ನೀರು ತೊಗೊಂಡು ನಮ್ದಲ್ಲ, ಅಲ್ಲಿ ನೀರು ಕೊಟ್ಟು ಇದೊಂದು ಬೋರ್ ಅದಕ್ಕೆ
ಹ್ಮ್ ಹ್ಮ್
ನೀರು ಹಚ್ಚಾರಲ್ಪ ಇಲ್ಲಿ.
ಹ್ಮ್ ಹ್ಮ್
ನೀರು ಹಚ್ಚಿ ಇದು ನೋಡ್ರಿ, ಇದು ಎಷ್ಟ ಚೌಕ ಏನೈತಲ್ಲ ಇದು ನಿಮ್ದು. ಒಳಗೆ ಹೋಗ್ಬೇಡ್ರಿ ಈಗ, ಅಲ್ಲಿ ಮುಂದೆ ಹೋಗೋಣ, ಮುಂದೆ ಹೋಗಿ ಬರೋಣ. ಇಲ್ಲಿ ನೀರು ಬಿಟ್ಟಾರ.
ಎಷ್ಟು ಎಕರೆ ಇದು ಅಡಿಕೆ?
3.5 ಎಕರೆ.
3.5 ಎಕರೆ.
ಹಾ,
ಎಷ್ಟು ವರ್ಷದ ಮರ ಸರ್ ಇವು?
ಇದು 18 ವರ್ಷ ಎಲ್ಲ ಎರಡನ್ನೆಲ್ಲ 2005 ಒಂದ ತಿಂಗಳ ಪ್ಲಾಂಟೇಶನ್ ಅಷ್ಟು.
18 ವರ್ಷ.
ಮೊದಲು ಬಾಳೆ, ಆಮ್ಯಾಗ ಮೊದಲು ಅಡಿಕೆ, ಆಮ್ಯಾಗ ಬಾಳೆ, ಎರಡು ಎರಡು ಬಾಳೆ ಅದ್ರ ಎರಡರ ನಡುವೆ. ಅದಕ್ಕೆ ಡಬಲ್ ಡ್ರಿಪ್ಪು, ಅತ್ಲಾಗ ಒಂದು ಇತ್ಲಾಗ ಒಂದು, ಬಾಳೆ ಚಲೋ ಬಂತು. ಮತ್ತೆ ನಾವು 1.5 ವರ್ಷದಾಗ 10.5 ಲಕ್ಷ ರೂಪಾಯಿ ಪೇಡ್ ಮಾಡ್ಬೇಕಾರ ಎಲ್ಲಿಂದ ಬರೋ? ಕಲ್ಲು, ಬಾಳಿ, ಪಪ್ಪಾಯಿ, ಮತ್ತು ಮೂರು ಇನ್ನೊಂದು ಏನೋ ಬಂತು, ನಾಲ್ಕು ಅವು ನಾಲ್ಕು ಕುರ್ಚೆ ಮಾಡಿದ್ವು. ಕಲ್ಲು ಮಾರಿದ್ದು, ಕಲ್ಲು ಭಾಳ ಮಾರಿವ್ರು.
ಹೌದಾ?
ಹಾ, ರೊಕ್ಕ ಕೊಟ್ಟು ಕಾಂಟ್ರಾಕ್ಟರ್ ತೊಗೊಂಡು ಹೋದ್ರು. ರೋಡಿಗೆ ಮೆಟ್ಲಿಂಗ್ ಬೇಕಲ್ಲ, ಮೆಟ್ಲಿಂಗ್ ಹೋದ್ರು ಅವ್ರು.
ಹಾ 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 ಓ ಹೋ.
ಅಲ್ಲಿ ನಮ್ಗೆ ದೊಡ್ಡ ಫಾಯ್ದೆ.
400 ಹೆಚ್ಚಿಗೆ ಕೊಟ್ಟಾರ.
ಸಿರುಗುಪ್ಪಿ ಅಂತ ಗ್ರಾಮ ಐತಿ, ಇಡೀ ಈ ಸಿರುಗುಪ್ಪಿಗೆ ನಮ್ಮ ಹೊಲದ ಹೋಗಿದ್ದು.
ಹೌದಾ?
ಹಾ,
ರೋಡ್ ಮಾಡು, ಹೊಸ ರೋಡ್ ಮಾಡಿದ್ರಿ ಸಿರುಗುಪ್ಪಿಗೆ.
ಮತ್ತೆ ಅದೇನು ಲಾಸ್ ಆಗಿಲ್ಲ ಹಂಗಾರ?
ಏ ಕಲ್ಲು ಹಾರ್ಸಿ ಅದ ಮಾರ್ಬಿಟ್ಟು ಒಟ್ಟು ನಾವು ಹೇರ್ಕೊಂಡು 3 ಟ್ರ್ಯಾಕ್ಟರ್ ತಿಂಗಳಗಟ್ಲೆ ಹೇರಿದ್ರು. ದಿವಸ 3 ಟ್ರಿಪ್ ಹಾಕಿತ್ತು ಆ ಹಳ್ಳಿಗೆ. ಇದಕ್ಕೆ ಎರಡ ಮಾಡೋರು, ಆ ಟ್ರಿಪ್ ಹೋಗಿತ್ತು. 400 ಟ್ರ್ಯಾಕ್ಟರ್ ಕಲ್ಲಲ್ಲ.
ಹಾ
ನಮಗ ಆರ್ಸಿದ್ಕಿಂತ ಮಾರಿದ ಫಾಯ್ದೆ ಹೆಚ್ಚಿತ್ತು.
ಹಾ ಹೆಂಗ್ ಟ್ರ್ಯಾಕ್ಟರ್ ಕೊಟ್ರಿ ಅದನ್ನ? ಹಾ ಹಾ
ಆರ್ಸಾಕೇನು ಒಂದ್ ಆಳ್ ಕುಡಿದ್ರೆ 2 ಟ್ರ್ಯಾಕ್ಟರ್ ಆರಿಸ್ಬಿಡ್ತಿದ್ರು.
ಹಾ
2 ಟ್ರ್ಯಾಕ್ಟರ್ 300 ರೂಪಾಯಿ ಕೊಡ್ತಿದ್ರು ನಮ್ಗೆ. ಭಾಳ ಕಡಿಮೆ ಕೊಟ್ಟೆ, 300 ಕೊಡ್ತಿದ್ರು. ನಮ್ಗೆ ಬಿತ್ತು 100 ರೂಪಾಯಿ. ನೋಡಿ, ಇದು ಬಾಂಬು ಒಂದ್ ಸೈಡ್ ಪೂರಾ. ಇದೇನೈತಲ್ಲ ಬಿದಿರು ಬಾಂಬು ಮಿಕ್ಸ್ ಐತಿ. ಇದು ಪೂರಾ ಮಾರ್ಯಾಳ ಇದರ ಬಿಳೆ ಬಿದಿರು.
ಹ್ಮ್
ಇದು ಒಂದ್ ಸೈಡ್. ಆ ಅಡಿಕೆ ಅಷ್ಟೈತೆ ಅಷ್ಟ, ಅದು ಸೇಡ್ ಸಲುವಾಗಿ.
ಹ್ಮ್ ಹ್ಮ್
ಭಾಳ ಮಂದಿ ಹೇಳ್ತಾರೆ ಇಲ್ಲಿ ಅಡಿಕೆ ಬೆಳೆಯಂಗಿಲ್ಲ ಅಂತ. ಈ ತರ ಸೇಡ್ ಇದ್ರೆ ಅಡಿಕೆ ಬರೀತದೆ, ಇದಕ್ಕೆ ಬರೀಲ್ಲ, ಅಡಿಕೆ ಸುಟ್ಟೋಗ್ಬಿಡ್ತೈತಿ.
ಹೌದಾ?
ಹಾ, ಇಲ್ಲಿ ಅದು ಬೇಕಂದ್ರೆ ಇದು ಚಾಟ್ ಬೇಕೇ ಬೇಕು.
ಓ, ಹಿಂಗೆ ಸುತ್ತಾರಲ್ಲ.
ನಾಲ್ಕು ಬಾಜು ಪಶ್ಚಿಮ ದಿಕ್ಕು ಬಿಸಿಲಂತ ಬೀಳಬಾರ್ದು.
ಹೌದ್ರಿ?
ಹಾ, ಪಶ್ಚಿಮ ಬಿಸಿಲು ಬಿದ್ದರೆ ಹೋದ್ ಸತ್ತ ಹೋಗ್ಬಿಡುತ್ತೆ.
ಹ್ಞೂ
ಈಗೆಲ್ಲ ಕಟಿಂಗ್ ಮುಗೀತು. ಲಾಸ್ಟ್ ಕಟಿಂಗ್ ಒಂದು 8-10 ದಿವಸ ತಿಂದು ಮಾಡ್ರಿ. ಹೂ ಚಲೋ ಆಗೈತೆ ಬರ್ರಿ.
ಹ್ಮ್ ಇದು ಇಳುವರಿ ಎಷ್ಟು ಬರ್ತದೆ ಇದು ವರ್ಷಕ್ಕೆ?
ಇಲ್ಲಿ ಅಲ್ಲೊಂದು ಅಲ್ಲೊಂದು ಹೂ ಚಲೋ ಆಗೈತೆ. ಅಡಿಕೆ ಕೇಳಿದ್ರು
ಅಡಿಕೆ ಅಡಿಕೆ ಅಡಿಕೆ
22 23 ಟನ್ ತನಕ ಬರ್ತದೆ. 20ರ ಮ್ಯಾಗ, 20 ಟನ್ನಿಂದ 23 24 ಟನ್ ತನಕ ಬರ್ತದೆ. ನಮ್ದು ಇಲ್ಲಿ ತನಕ ಕಾಂಟ್ರಾಕ್ಟ್ ಕೊಟ್ಕೊಂತ ಬಂದೇವು. ಇದೇ ವರ್ಷ ನಾವು 13,25,000 ರೂಪಾಯಿ ಕೇಳಿದ್ರಿ ಇದನ್ನು.
ಹಾಂ, ಕೊಟ್ಟಿಲ್ಲ.
ಕಾಂಟ್ರಾಕ್ಟ್ ಕೊಡಲಿಲ್ಲ ನಮ್ಮ ಹುಡುಗ, ಬೇಡ ರೇಟ್ ಚಲೋ ಐತಿ ನಾವು ಮಾಡೋದು, ಮಾಡಪ್ಪ.
ಹ್ಮ್
10 ಲಕ್ಷಕ್ಕೆ ಮುಗ್ದಿತ್ತಂದ್ರ 3 ಲಕ್ಷ ಕೊಟ್ಟು ಮಾತ್ ಮುಗಿಸ್ಕೊಂಡು ಹೋಗ್ತಾರ. ಫಸ್ಟ್ ಕಟಾವಿಗೆ 3 ಲಕ್ಷ ಕೊಡ್ತಾರ, ಲಾಸ್ಟ್ ಕಟಾವಿಗೆ ಅಷ್ಟು ಕೊಟ್ಬಿಡ್ತಾರ.
ಈಗ ಎಷ್ಟಾಗಲೈತಿ ಅಷ್ಟು ಅಷ್ಟು ಡೀಪ್ ತಳಗ್ ಹೋದ್ವಿ, ಮಣ್ಣು ತೆಗದ್ರಿ ಇದ್ರಾಗ.
ಇವು ಗೊಬ್ಬರ ಗಿಡ ರೀ.
ಗೊಬ್ಬರ ಗಿಡ.
ಗೊಬ್ಬರ ಇದು ಬಿದಿರ್ ಬಿಟ್ಟು ಆ ಕಡೆ.
ಹಾ, ಅಂದ್ರೆ ಗ್ಲಿಸಿರಿಯಾ ಆಚೆ ಕಡೆಗೆ ಟೀಕು, ನಡುವೆ ಗ್ಲಿಸಿರಿಯಾ, ಈ ಕಡೆ ಬಿದಿರು. ಈ ತಪ್ಪಲೆಲ್ಲ ಇಲ್ಲೇ ಬಿದ್ದು ಇಲ್ಲೇ ಹೋಗೋದು, ಎಲ್ಲಾನು ಮಚಿನ್ಲೆ ಕಟ್ ಮಾಡಿ ಹಾಕ್ಬಿಡ್ತೀವಿ.
ಹೌದಾ?
ಸಣಬ್ ಹಾಕ್ತಿವಿ, ಇದನ್ನ ಕಟ್ ಮಾಡಿ ಹಾಕ್ತಿವಿ, ಎಲ್ಲೆಲ್ಲೇ ಸ್ಟಾಕ್ ಮಾಡಿರ್ತಾರ ಎಲ್ಲ ಕಟ್ ಮಾಡಿ ಹಾಕ್ಬಿಡ್ತೀವಿ.
ಮಷೀನ್ ಐತ್ರಿ ಕಟ್ ಮಾಡೋದು, ಮಷೀನ್ ಐತ್ರಿ ಕಟ್ ಮಾಡೋದು.
ಹುಳ ಇರ್ವಿ ಬರ್ತಾವ, ಬಾತ್ ನಿಂತ್ರ ಇರ್ವಿ ಬರ್ತೈತಿ.
ಅದ್ರ ಮಾಡಿ ಹಾಕ್ಬಿಡ್ತೀವಿ.
ಹಾ, ಇತ್ಲಾಗ ಐತಪ್ಪ, ಒಣಗಿದ್ದೈತಪ್ಪ ನೋಡ್ರಿ, ನಡಿತೈತಿ. ಅಲ್ಲಿ ನೀರು ಹಾಕ್ತಾರಲ್ಲ, ಇದು ಚಲೋ ಐತಿ ನೋಡ್ರಿ. ಹೂ ಫ್ಲವರ್ ಬರತ್ತಲ್ಲ, ಮ್ಯಾಗ ಫ್ಲವರ್ ಕಾಣ್ತಾವಲ್ಲ, ಹೂ ಬಂದೈತಿ ನೋಡ್ರಿ, ಗೊನಿ ಗೊನಿ ಬಂದಿತ್ತಲ್ಲ, ಈಗ ಚಲೋ ಆತು.
ಬಂದಾರ ಬಾಳ್ ಬಂದಾವ, ಇಲ್ಲೆಲ್ಲ ಬಂದಾರ ಬಾಳ್ ಬಂದಾವ.
4ರಿಂದ 5 ಗೊನಿ 5 ಹೂ ಬರ್ತೈತಿ ಒಂದು ವರ್ಷಕ್ಕೆ. 5 ಹೂ ಅಷ್ಟು, 4ರಿಂದ 5, ಅದಕ್ಕಿಂತ ಹೆಚ್ಚಿಗೆ ಬರಲ್ಲ. ಈಗೇನು ಈ ಪೈಪ್ ಲೈನ್ ಹಾಕ್ಯಾರಲ್ಲ, ಅದ್ರಾಗ ಎಲ್ಲ ಸಿಗ್ತೈತಿ ನಿಮ್ಗೆ ನೋಡ್ಬೇಕಂದ್ರೆ. ನೀರು ಹಚ್ಚಾರಲ್ಲಿ ಲವಂಗ, ದಾಲ್ಚಿನ್ನಿ, ಇಲ್ಲಿ ಜಾಜಿಕಾಯಿ ಇಲ್ಲಿ ಐತಿ, ಒಂದ್ ಎರಡು ಗಂಟೆ ನಡಿ ಹಚ್ಚಾರ,
ಓಕೆ.
ಇಲ್ಲ ಜಾಜಿಕಾಯಿ ಇಲ್ಲ.
ಎಲ್ಲಿ ಬೇಕಾದ್ರೆ ಹಚ್ಚಾರ. ಯಾವ ಬರ್ತಿರ್ತಾವು. ಕಾಳುಮೆಣಸು ಇತ್ತು, ಕಾಳುಮೆಣಸು ಫೇಲ್ ಆತು. ಇದು ಐತಿ ಇಲ್ಲೆಲ್ಲ. ನಮ್ಮ ಮನೆಗೆ ಏನ್ ಬೇಕೆಲ್ಲ ಮಾಡಿದ್ವಿ ಇಲ್ಲಿ, ಆದ್ರೆ ಅಷ್ಟು ಉಳಿಲಿಲ್ಲ. ಅದಕ್ಕೆ ಕಾಳಜಿನೂ ಭಾಳ ಬೇಕ್ರಿ. ಎಷ್ಟು ತಂಪು ಇರಬೇಕ್ರಿ ಇದಕ್ಕೆ. ಇಲ್ಲಿ ನೋಡ್ರಿ, ಫ್ಲವರ್ ಬಂದಾಗ ಉದುರ್ತೈತೆ. ಜೋಳದ್ದೇನು ಹೂ ಬರ್ತಲ್ಲ ಆ ಟೈಪ್ ಅದು ಒಂದು ಹೂ ಇರತ್ತೈತೆ ಮ್ಯಾಗ, ಇದೇನು ಬೀಳ್ತಲ್ಲ ಅದು ಹೂ ಬಂದಾಗ ಇಲ್ಲಿ ಉದುರ್ತೈತೆ ಅವಾಗ.
ಓಕೆ.
ನೋಡಿ ಯಾರ್ಯಾರು ಹೂ ಬಂದ ನೋಡ್ರಿ,
ಹಾಂ
ಯಾರು ಬಂದವು, ಇವು 5 ಬರ್ತಾವ.
ಹಾಂ ಹಾಂ
6 ಕಡಿಮೆ, 6 ಬಂದ್ರೂ ಕಾಯಿ ಕತ್ತೋದು ಪ್ರಮಾಣ ಕಡಿಮೆ ಆಕೈತಿ. ಇದಕ್ಕೆ
ಈಗ ಹಚ್ಚಿದ ಎಷ್ಟು ವರ್ಷಕ್ಕೆ ಶುರು ಆಗುತ್ತೆ ಇದು ಅಡಿಕೆ?
6 ವರ್ಷಕ್ಕೂ ಆದ್ರೆ 5ನೇ ವರ್ಷಕ್ಕೆ ನಮ್ಗೆ ಚಾಲು ಆತು.
ಚಲೋ ಆತ್ರ.
ಯಾಕಂದ್ರೆ ಎಲ್ಲಾರು ಮಾಡ್ದಂಗೆ ನಾವು ಮಾಡ್ಲಿಲ್ಲ ಇದಕ್ಕೆ.
ಹಾಂ
ಎಲ್ಲಾರು ಒಂದು ಸಣ್ಣ ತಕ್ ತೆಗ್ದು ಅಗಿ ಹಚ್ತಾರ, ನಾವು ಹಂಗೆ ಮಾಡಿಲ್ಲ.
ಹಾಂ
ಆ ಮೂಲಿಂದ ಹಿಡಿದು ಆ ಮೂಲಿ ತನ ಟನ್ಸ್ ಪೂರಾ ಈ ಬಿಲ್ಡಿಂಗ್ ಕಟ್ಬೇಕಾರ ಪಾಯ ತೆಗಿತಾರಲ್ಲ, ಆ ಪಾಯ ತೆಗೆದು ಅದಕ್ಕೆ ಗೊಬ್ಬರ ಮಣ್ಣು ಮ್ಯಾರೆ ಮಾಡಿ ಮ್ಯಾಗ ಅಗಿಡು ಹೊತ್ನಾಗ ಅರ್ಧ ಕೆಜಿ ಬೇವಿನ ಹಿಂಡಿ, 1 kg ಎರೆಹುಳದ ಗೊಬ್ಬರ, ಬರೀ ಅಗಿ ಹಿಡಿ ಹೊತ್ನಾಗ ಮ್ಯಾಗ.
ಹಾಂ
ಒಂದು ವರ್ಷ ಪೂರ ಬಿಟ್ಟು ಇದಕ್ಕೆ ಶೇಂಗಾ ಹಾಕಿದೆ. 55 ಚೀಲ ಶೇಂಗಾ ಎಕರೆಗೆ ಬಂತು. ಪ್ಲೇನ್ ಮಾಡಿಬಿಟ್ಟು ಎಲ್ಲ ಸ್ವಚ್ಛ ಮಾಡಿ ಎಲ್ಲ ತಗ್ಗು ಮುಚ್ಚಿ ಆಗ ಆಗೈತಿಲ್ಲ, ಎಲ್ಲ ಗೊಬ್ಬರ ಮೆಲ್ಟ್ ಆಗಲಿ, ಅದೆಲ್ಲ ಮಣ್ಣು ಕೂಡ್ಲಿ. ಆಮ್ಯಾಗ ಅಗಿ ಹಚ್ಚೋ ಟೈಮ್ದಾಗ ಅರ್ಧ ಕಿಲೋ ಬೇವಿನ ಹಿಂಡಿ, 1 kg ಎರೆಹುಳದ ಗೊಬ್ಬರ ಹಾಕಿ ಅಗಿ ಇಟ್ಟು, 2 ಬಾಳೆ 1 ಅಡಿಕೆ.
ಕೃಷಿ ಅಧಿಕಾರಿಗಳು ಮಿರ್ಚಿ ಅಂತ ಹೇಳಿ ಬಂದಿದ್ದರು.
ಹಾಂ ಹಾಂ
ಮಿರ್ಚಿ
ಹಾಂ,
ಹಾಂ
ಅವ್ರು ಸಿರ್ಸ್ಯಾಗ ಇಷ್ಟ ದಪ್ಪ ಇಲ್ಲ ಬಡ್ಡಿ, ನೀವ್ ಏನ್ ಹಾಕಿರಿ ಇಷ್ಟ ದಪ್ಪ ಅದಾವಲ್ಲ ಇಲ್ಲಿ.
ಹಾಂ ಹಾಂ
ಅಡಿಕೆ ಬೆಳ್ಯಾಕ ಸಿರ್ಸಿ ಫೇಮಸ್, ಬಟ್ ಇದು ಬಡ್ಡಿ ಐತಲ್ಲ ಅಲ್ಲಿ ಇಷ್ಟು ದಿಪ್ಪಿಲ್ಲ, ಇಲ್ಲಿ ಹಂಗ ಇಷ್ಟು ದಿಪ್ಪ ಬಂದೈತಿ, ನೀವ್ ಏನ್ ಹಾಕಿರಿ ಅಂತ ಕೇಳಿದಾರ.
ಹೌದು. ಹ್ಮ್ ಹ್ಮ್
ಅಲ್ಲ, ನಾವು ಆ ಥರ
ಪರಿಸರ ದಿನಾಚರಣೆ ಇಲ್ಲೇ ಆಚರಿಸಿದ್ರು ಜೂನ್ 5ನೇ ತಾರೀಕು.
ಹೌದಾ? ಹಾ
ಆಚರಿಸಿ ಡಿಸ್ಕಸ್ ಮಾಡಿದ್ರು, ಏನ್ ಹಾಕಿರಿ ಹಿಂಗ್ ಬಂದತ್ತಲ್ಲ.
ಹಾ
ಅಲ್ಲಿ ಅಲ್ರಿ ಟ್ರೆಂಚ್ ಯಾರು ಹೊಡೆದಿಲ್ಲ, ಹೊಡೆದಿಲ್ಲ ಇತಿಹಾಸನೇ ಟ್ರೆಂಚ್ ಹೊಡೆದಿದ್ದು.
ಹಾ ಹಾ
ಅಲ್ಲಿಂದ ಅಲ್ಲಿವರೆಗೆ ಟ್ರೆಂಚ್ ಹೋದ್ ಬ್ಯಾಣೆ ಮಣ್ಣು ಹಾಕಿವ್ ನಾವು. <laughs> ಎಷ್ಟು ಶ್ರಮ ಆಗಿರ್ಬೇಕು. ಏನಾಯ್ತು ಬಾಜುಕನ ಇದೇ ಜಾಲಿ ಐತಲ್ಲ, ಇದು ಬಡ್ಡಿರ್ಲಿಲ್ಲ, ಅಷ್ಟೇ ಇಲ್ಲಿ ತಂದು ಹಾಕಿ ಹೋಗ್ಬಿಡುದು. ಆಮ್ಯಾಗ ಗೊಬ್ಬರ 100 ಟ್ರ್ಯಾಕ್ಟರ್ ಗೊಬ್ಬರದಾಗ ಹಾಕಿವಿ. ಆಮ್ಯಾಗ ಏನು ಡ್ರೈನೇಜು ಯಾವ ಬಂತಲ್ಲ ಅದನ್ನ ತಂದು ಹಾಕಿವಿ. ಆಮ್ಯಾಗ ಒಮ್ಮಕ್ಲೆ ನಾವು ಅಡಿಕೆ ಹತ್ತಿಲ್ಲ ಅದು.
ಬಟ್ ಅವಾಗ ಶ್ರಮ ಪಟ್ಟಿದ್ದು ಈಗ ಆರಾಮದಿರಿ ನೀವು.
ಹೌದು, ಮತ್ತೆ ಆವಾಗ 1.5 ವರ್ಷ ನನ್ನ ಕಲರ್ ಚೇಂಜ್ ಆಗಿತ್ತು.
ಅವಾಗ ಏನಾಯ್ತು? ಹಾ
ಇದಿಷ್ಟು ಜಗದಾಗಿನ ಮುಳ್ಳು ಆರ್ಸ್ಬೇಕಾರ ಒಂದ್ ವಾರ ಆರ್ಸ್ಯಾರ ಆಳುಗಳು.
ಹಾ
ಮುಳ್ಳು ಸುಟ್ರು ಒಂದ್ ಕಡ್ಡಿಯಾಗ ಹೋಗ್ಬಿಡ್ತಿತ್ತು, ಭೂಮಿ ಫಲವತ್ತತೆ ಹೋಗಿತ್ರಿ.
ಹಾ
ಒಂದ್ ಕಡ್ಡಿ ಕೆಡ್ದು ಹಚ್ಚಿದ್ರ ಇಷ್ಟು ಮುಳ್ಳು ಸುಟ್ಟು ಬಿಡ್ತಿದ್ವು, ಭೂಮಿ
ಸುಡ್ಕೊಳ್ಳಿಲ್ಲ, ಎಲ್ಲಿ ಬೆಂಕಿ ಹಚ್ಚಬಾರ್ದಲ್ಲ, ಬೆಂಕಿ ಹಚ್ಚಿರ್ ಹೋತು, ಹತ್ತಬಾರ್ದು ಬೆಂಕಿ.
ಹತ್ಬಾರ್ದು.
ಫಲವತ್ತತೆ ಹೋಗಿತ್ತು.
ಹಚ್ಚಬಾರ್ದು, ಅದು ದೊಡ್ಡ ತಪ್ಪು.
8 ದಿವ್ಸ ಆರ್ಸ್ಯಾರ್ರಿ ಕೈಲಿ.
ಏನಾಗ್ತ, ಎಲ್ಲಿ ತಳಗ್ ಮಣ್ಣು ಸುಡ್ತೈತಿ, ಅಟ್ಟ ಬೆಳೆಯೋರ್ಗೆ ಏನು ಬೆಳೆಯಕತ್ರಾಗ ಏನು ಉಳಿದಿಲ್ಲ, ಸುಟ್ಟು ಹೋಗ್ಬಿಟ್ಟಿರ್ತೈತಿ.
ಹ್ಮ್
ಜೀವ ಹೋದ ಮನುಷ್ಯಾಗ ಏನ್ ಮಾಡಕ್ ಸಾಧ್ಯತಿ? ಹೆಣ ಇದ್ದಂಗ ಹೆಣಕ್ಕೆ ಏನ್ ಮಾಡಕ್?
ಹ್ಮ್ ಹ್ಮ್
ಹಂಗ ಮಣ್ಣ ಕೊಂದು ಬಿಡ್ತೀರಿ, ಸುಟ್ಟು ಬ್ಯಾಟ್ರಿ ಅಂತೀವಿ ನಾವು. ಒಟ್ಟ ಸುಡ್ಬಾರ್ದು ಮಣ್ಣು, ಎಲ್ಲಿ ಬೆಂಕಿ ಹಚ್ಚಬಾರ್ದು. ಈ ಗುಜರಾತಾಗ ಮಾಡ್ತದ ತಪ್ಪು ಮಾಡ್ತಾ ಇದ್ದಾರೆ ಅವ್ರು.
ಹ್ಮ್
ಅದರಿಂದ ಏನೋ ಈಗ ಚಲೋ ಕಾಣ್ತೈತಿ, ಹಗರ್ ಅನ್ನಿಸ್ತೈತಿ ಕೆಲಸ, ಬಟ್ ಅದ ಒಂದು ತಗ್ ತೆಗ್ದು ಅಷ್ಟು ಅದಕ್ಕೆ ಹಾಕಿ ಸುಮ್ಕಾಯಿ ಬಿಟ್ಬಿಡ್ರಿ ನೀವು.
ಹ್ಮ್
ಒಂದ್ ಸ್ವಲ್ಪ ಜಾಗ ನಮ್ದು ವೇಸ್ಟ್ ಆಗ್ಲಿ, ಸುಡ್ಬಾರ್ದು.
ಹ್ಮ್
ಇಷ್ಟು ಜಾಗ ವೇಸ್ಟ್ ಆದ್ರೂ ಇಷ್ಟು ಫಲವತ್ತತೆ, ಇಷ್ಟು ಉತ್ಪನ್ನ ಸಿಗ್ತದ ನಮ್ಗೆ.
ನೋಡ್ರಿ, ಅಲ್ಲೆಲ್ಲ ಸುಟ್ಟಿದ್ದಕ್ಕೆ ಡೆಲ್ಲಿ ಇವತ್ತು
ಹೌದು,
ಹವಾಮಾನ ವೈಪರೀತ್ಯ ಆಗಿ
ಆಗತ್ತಲ್ರಿ.
ಅಲ್ಲಿ ಹವಾಮಾನ ವಿಪರೀತ ಅಷ್ಟೆಲ್ಲ ಎಂಥ ದೊಡ್ಡ ತಪ್ಪು.
ಇದಾಗ್ತದೆ.
ಮೇನ್ ಏನಂದ್ರೆ ಲೇಬರ್ ಪ್ರಾಬ್ಲಮ್.
ಹ್ಮ್
ಲೇಬರ್ ಪ್ರಾಬ್ಲಮ್ ಹಂಗೆ ಮಾಡ್ತಾರ, ಹಂಗೆ ಮಾಡಬಾರ್ದು. ಈಗ ಮೆಲ್ಟ್ ಮಾಡ್ರಿ, ಭೂಮಿಯಾಗ ಬಿಟ್ಟು ಕೆಲಸ ಅದನ್ನ ಮೆಲ್ಟ್ ಮಾಡಿ ಭೂಮಿಯಾಗ ಸಿಕ್ಕಿಸ್ಬಿಡ್ರಿ, ಚಲೋ ಆಗ್ತೈತಿ.
ಅದಿಷ್ಟು ಗೊಬ್ಬರ ಆಗುದಲ್ರಿ ನಮ್ದು, ಅದಿಷ್ಟು ಗೊಬ್ಬರ ಆಗುದರಿ.
ಇಲ್ಲ ಗೊಬ್ಬರನೇ ಮಾಡ್ತೀವಿ ನಾವು ಒಟ್ಟು.
ಇದೇನ್ ಬಿದ್ದಿದ್ದೆಲ್ಲ ತೆಗ್ದಲ್ಲಿ ಹಾಕ್ತೇವೆ.
ಅಲ್ಲಿ ಹಾಕಿರಲ್ಲ ನೀವು ಕುಡಿಸಿ.
ನೋಡ್ರಿ, ಒಂದು ಹೂವು
ಹಾ ರೀ, ಇಲ್ಲ ಐತಿ ನೋಡ್ರಿ.
ಹ್ಮ್ ಹ್ಮ್
ಯಾಕ್ರಿ, ಒಂದು ಹೂವು ಇಷ್ಟು ದೊಡ್ಡ ಮಲ್ನಾಡ್ದಾಗ ಬರ್ದಿಲ್ಲ ನೀವು ನೋಡ್ರಿ.
ಹ್ಮ್
ನಮ್ದು 4 kg ಒಂದು ತೂಕ 4 kg ಬರ್ತೈತಿ
ಹ್ಮ್
ಒಂದು ಗೊನಿ 4 kg ಅಡಿಕೆ.
ಒಂದು ಹೂವಿನ
ಅಡಿಕೆ.
ಅಡಿಕೆ. 4 kg ಹಸಿ ಅಡಿಕೆದು ಒಂದು ಗೊನಿ ತೆಗೆದ್ರೆ 4 kg ಇರ್ತೈತಿ. ಎಷ್ಟು ದೊಡ್ಡದೈತಿ ನೋಡ್ರಿ, ನೋಡ್ರಿ ಎಷ್ಟು ಕಲರ್ ದೊಡ್ಡದೈತಲ್ಲ.
ಹೌದು.
ಇದು ಕಾರಣ ಏನಂದ್ರೆ ಭೂಮಿ ಫಲವತ್ತ ಇದ್ದರೆ ಬರ್ತೈತಿ, ಇಲ್ಲಿಗೆ ಬರೋದಿಲ್ಲ. ಇಷ್ಟೇ ಮೈನ್, ಮತ್ತೊಂದು ಏನಿಲ್ಲ ಅದ್ರಾಗ. ಭೂಮಿನ ನಾವು ಎಷ್ಟು ಪೈಲ್ವಾನ್ರೆ ಇದ್ದಂಗೆ ಇಡ್ತೇವಲ್ಲ ಅಷ್ಟು ಚಲೋ ಇರ್ತೈತಿ.
ಹಾ ಹಾ
ಈಗ ಪೈಲ್ವಾನ್ ಕುಸ್ತಿ ಅಂದ್ರೆ ಅವಾಗ ಆಹಾರನೇ ಇಲ್ಲ ಸರಿಯಾಗಿ, ಅವ್ನು ಫುಡ್ ಇಲ್ಲ ಅಂದ್ರೆ ಹೋತು ನೋಡಿ.
ಎಲ್ಲಿ ಫೈಟ್ ಮಾಡ್ತಾನವ?
ಏನು ಮಿಸ್ಟೇಕ್ ಆಗೈತೆ ನೋಡ್ರಿ ಇಲ್ಲಿ, ಬೇರೆ ನೀರಿಲ್ಲೋ ಏನಿಲ್ಲೋ ಉದುರ್ಬೇಕಾದ್ರೆ ಕಾರಣ ಏನಂದ್ರೆ ಇದಕ್ಕೇನೋ ತೊಂದರೆ ಆಗೈತೆ ಅದಕ್ಕೆ.
ಹಾ ಹ್ಮ್ ಏನೋ ತೊಂದರೆ ಆಗೈತಿ.
ಹಾ, ಹಂಗೆ ಬಿಡಬಾರ್ದು ಅದು.
ಹಾ ಹಾ ಹಾ
ಇಲ್ಲ ಅಂದ್ರೆ ಮೊದಲು ಅಡಿಕಿದ್ದಾಗ ಬಂದ್ರು ಹಿಂಗಾಕೈತಿ. ಮಗು ಹಾಲು ಕುಡ್ತಿರ್ತೈತಿ, ಮತ್ತೆ ಗರ್ಭಿಣಿ ಅಕ್ಕ, ಅವಾಗ ಅದು ಹಾಲು ಸಿಗುದಿಲ್ಲ, ಹಂಗಾದಾಗ ಆಯ್ತು.
ಹ್ಮ್
ಅರ್ಥ ಆತ್ ನಿಮ್ಗೆ?
ಗೊತ್ತಾಯ್ತು. ಹ್ಮ್ ಇವು ಇಷ್ಟು ಸೂಕ್ಷ್ಮ ಇದು ಏನು?
ಇಲ್ಲ ಇಲ್ಲ ಇಲ್ಲ, ಅದು ನಿಮ್ಮ ಎಲ್ಲದಕ್ಕಿಂತನೂ ಅದು ಪ್ರಾಮಾಣಿಕವಾಗಿ ಅದನ್ನ ಕೆಲಸ ಮಾಡ್ಬೇಕಂದ್ರೆ ಮೊದಲು ಅದ್ರ ಬಗ್ಗೆ ಸ್ಟಡಿ ಮಾಡ್ಬೇಕು ನಾವು, ಅಂದ್ರೆ ಸಾಧ್ಯ.
ಬಟ್ ನಮಗ್ ಬಾಯಿ ಐತ್ರಿ ಹೇಳಾಕ, ಅವಕ್ ಬಾಯಿ ಇಲ್ಲ. ಅವ್ ಲಕ್ಷಣದ ಮೇಲೆ ನಾವ್ ಅರ್ಥ ಮಾಡ್ಕೋಬೇಕು.
ನಾವ್ ಇಷ್ಟ ಅರ್ಥ ಮಾಡ್ಬೇಕಿದ್ ಏನ್ ತೊಂದರೆ ಆಗೈತೆ ಅಂತ.
ಹ್ಮ್. ಇದು ಉದುರ್ ಬರಕ್ ಕಾರಣ ಇದ್ದಲ್ಲೇ ಉದುರೈತ್ರಿ ಅದು.
ನೋಡಿ, ಹೂ ಒಂದ್ ಹೋಗೈತಿ, ಮತ್ತೊಂದು ಹೂ ಬಿಟ್ಟೈತಿ ಅದು ಆಗ್ಲೇ.
ಇದು ಉದುರ್ಬೇಕಂದ್ರಿ ಇದು ಅಡಿಕಿರಿ, ಇದು ಅಡಿಕಿ, ಇದು ಇದು ಹೂವು,
ಓಕೆ, ಏನೋ ಆಗೈತೆ ಅಂತ ಅರ್ಥ.
ಇದು ಹೂವು. ಇದಕ್ ನೀರ್ ಕಡಿಮೆ ಆಗೈತಿ, ನೀರ್ ಕಡಿಮೆ ಆಗೈತಿ.
ಇದಕ್ಕೆ ನೀರು ಕಡಿಮೆ ಆಗೈತೆ.
ಒಂದ್ 2-3 ಜಾಜಿಕಾಯಿ ಪೂರ್ತಿ ಬಂದಿಲ್ಲ ಅದು. ಒಂದ್ 30-35 ಕೋಟಿ ಇದೇ ವರ್ಷ ಚಾಲು ಆಗೈತಿ ಜಾಜಿಕಾಯಿ.
ಜಾಜಿಕಾಯಿ.
ಇದು ಸೀಸನ್ ಅಲ್ರಿ ಈಗ ಅದ್ರದ್ದು. ಇವು ಪ್ಯಾರ್ಲ ಹಣ್ಣು ಯಾವಾಗಾರ ಒಂದ್ ಹಾಕಾವಲ್ಲ ಸೀಸನ್ ಇಲ್ದಾಗ ಹಂಗಿರ್ತೈತಿ ಅದು. ಬಟ್ ಹಳದಿ ಆಗೈತ್ರಿ ಈಗ, ಮ್ಯಾಲ್ ಕಾಣ್ತೈತಿ ನೋಡ್ರಿ, ಹಳದಿ ಆಗಿ ಬಿಸ್ತೈತಿ, ಕೆಂಪಗೆ ಬರ್ತೈತಿ, ಕೆಂಪು.
ಬರ್ತೈತಿ, ಬಾಯಿ ಬಿಡ್ತೈತ್ರಿ ಅದು, ಬಾಯಿ ಬಿಟ್ಟಾಗ ತೆಗಿಬೇಕು.
ಅದ್ರ ಕಾಯಿ ಒಳಗ ಅದ್ರದ್ದು ಕಾಯಿ ಮೇಲೆ ಮತ್ತೊಂದು ಕವರ್ ಇರ್ತೈತಿ, ಅದು ಒಂದ್ ಮಸಾಲೆ. ಆ ಕಾಯಿ ಮೇಲೆ ಕೇಸರ್ ಕರ ಎಳಿ ಇರ್ತೈತ್ರಿ, ಅದು ಒಂದ್ ಮಸಾಲೆ, ಇದು ಒಂದ್ ಮಸಾಲೆ.
ಕೇಸರ್ ಅಂತ ಬರ್ತೈತಿ, ಅದು ಮಸಾಲೆ ಉಪಯೋಗ ಮಾಡ್ತಾರೆ. ಭಾಳ ಕಿಮ್ಮತ್ ಐತ್ರಿ ಅದಕ್ಕೆ.
ಒಂದಕ್ಕೆ 15 ರೂಪಾಯಿ ಏನ್ ಐತ್ರಿ ಮಾರ್ಕೆಟ್ದಾಗ ಇವಾಗ ಒಂದ್ ಕಾಯಿ.
ಒಂದು ಜಾಜಿಕಾಯಿಗೆ.
ಈಗ ನೋಡ್ರಿ, ಇಷ್ಟೆಲ್ಲ ಇದ್ದು ಈಗ ಎರೆಹುಳಿ ಗೊಬ್ಬರ ಹಾಕ್ತಾರೆ ಇದಕ್ಕೆ. ಟ್ರೆಂಚ್ ಮಾಡಿದಾರಲ್ಲ, ಯಾವ್ದೋ ರಸಾಯನ ಇಲ್ಲ, ಎರೆಹುಳಿ ಗೊಬ್ಬರನ ಹಾಕೋದು ಅದಕ್ಕೆ. ಹಾಕಿ ಚಾಲು ಮಾಡ್ತಾರೆ. ಇದಿಷ್ಟಕ್ಕೆ ಎರೆಹುಳಿ ಗೊಬ್ಬರ
ಹಾಕಿ ಮುಚ್ತಾರ.
ಮುಚ್ಚಿಬಿಡ್ತಾರೆ.
ಒಬ್ರು ಮುಂದ್ ಮಾಡ್ಕೊತ ಹೊಟ್ಟಾರ,
1 kg ಅಷ್ಟು, ಒಂದ್ ಗಿಡಕ್ಕೆ 1 kg. ಈಗ ಫ್ಲವರ್ ಬರಕ್ ಚಾಲು ಆತಲ್ಲ, ಈಗ ಬೇಕು ಅದಕ್ಕೆ ಆಹಾರ. ಇಲ್ಲಿ ಇಲ್ಲಿ ಕಾಣಿಸ್ತದೆ ಜಾಜಿಕಾಯಿ.
ಸುಣ್ಣ ಹಚ್ತಾರ್ರಿ. ಬಟ್ ಇಲ್ಲಂದ್ರ ಪಾಟ್ ಚೀಲ, ಕಾಟನ್ ಚೀಲ ಬರ್ತಾವಲ್ಲ, ಪಾಟಿನ ಚೀಲ, ಅದು ಸುತ್ತಾರ.
ಇದು ಈ ಕಡೆದು ಮಾ ಹೋದ್ರಿ, ಇದು ಮಾ ಹೋದು, ಮಾವು ಇದು ಹೌದು.
ಮಾವು ಐತ್ರಿ.
ದನಕ್ಕ
ಮಾವು ನಿಮ್ದನೇ ಇದು?
ಹ್ಮ್.
ನಮ್ದು ದನಕ್ಕೆ ಹುಲ್ಲು ಬೇಕಲ್ಲ, ಅದು ಕ್ಲೀನ್ ಮಾಡ್ಸಿಲ್ಲ. ಇನ್ಮ್ಯಾಗ ಕ್ಲೀನ್ ಮಾಡ್ತಾರ ಅದನ್ನ ನೀರ್ ಬಿಟ್ಟು.
ಬಾಳ ಅದಾವ್ರಿ ದನ, ಆಕಳು ಬಾಳ ಅದಾವ,
ಎಷ್ಟದ?
10 ಹಾಕ.
8-10 ಆಕಳು ಅದಾವ, ಕರುಗಳು ಒಂದ್ 4-5 ಅದಾವ, 2 ಕುದುರೆ ಅದಾವ.
ಎರಡು ಕುದುರೆ ಅದಾವ.
ಕುದುರೆ ಬಂದಿತ್ರಿ ಇಲ್ಲಿ, ಹತ್ತಿದ್ರು ಮಕ್ಳು.
ಹೌದ್ರಾ? ಓಕೆ, ಹಾಲ್ಗೇನು ಪರವಾಗಿಲ್ಲ ಹಂಗಾರೆ.
ಇಲ್ರಿ, ಏನಂದ್ರ 16-17 ಲೀಟರ್ ಹಾಲು ಬರ್ತೈತ್ರಿ ನಮ್ಗೊಂದ್. ಮುಂಜಾನೆ ಒಂದ್ 8, ಸಾಯಂಕಾಲ ಒಂದ್ 4 ಇಟ್ಕೋತೀವಿ, ಉಳ್ಕದ್ ಕೊಡ್ತೀವಿ, ಮನಿಗೆ ಬಂದ್ ಒಯ್ತಾರ.
ಹೌದ್ರಾ? ನಿಮ್ಗೆ 12 ಲೀಟ್ರ್ ಹಾಲು ಬೇಕು.
ಬೇಕ್ರಿ ಎಲ್ಲಾರ ಹಾಲು.
ಕಾಳುಮೆಣಸು 1000 ಇತ್ತು, ಹೋತಿದ್ದು.
ಹೌದ್ರಿ?
ಹಾ, ಇದೊಂದು 1000 ಕಾಳುಮೆಣಸು ಇತ್ತು.
ಯಾಕ್ರಿ, ಏನಾಗ್ತಿದೆ?
ಅದೇ ಏನಿಲ್ಲ, ಇಲ್ಲೆಲ್ಲ ಕಬ್ಬಿನ ಸಾಗ್ ಹಾಕಿದ್ವಿ. 4 ತಿಂಗಳ ಮಳೆ ಹೋದ್ರು ನೀರ್ ಹೊರಗ ಹೋಗ್ಲಿಲ್ಲ, ಅದಕ್ಕೆ ವೈರಸ್ ಬಂದು ಫೇಲ್.
ಈಗ 4 ವರ್ಷದಿಂದ ಮಳೆ ಹತ್ತಲ್ರಿ, 3 ತಿಂಗಳು, 3.5 4 ತಿಂಗಳು ಅವಾಗ ಫೇಲ್ ಆತು.
ಅವಾಗ ಹೋತದ.
ಕಟಾವ್ ಬಂದಿತ್ತು, ಉಳ್ದಾವ್
ಅಲ್ಲಲ್ಲೇ ಅಲ್ಲೊಂದು ಇಲ್ಲೊಂದು ಉಳ್ದಾವ್ ನೋಡ್ರಿ, ಅವು ದಿಬ್ಬದಾಗಿದ್ದು ಉಳ್ದಾವು, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಭಯಂಕರ ಹಾಕಿದ್ವು.
ಅದಾವ. ನಮ್ಮ ಮನೆಗೆ ಏನ್ ಕಡಿಮೆ ಆಗೋದಿಲ್ರಿ.
ಇದ ನಮ್ಮ ಆಸ್ತಿ ಇಲ್ಲೇ ಐತಲ್ಲ, ಇದೇನೈತಲ್ಲ, ದಿವಸ ಮಣ್ಣು ತಿಂದು ಇಕ್ಕಿ ಹಾಕ್ತೈತಿ
ನೋಡ್ರಿ,
ಹ್ಮ್ ಹ್ಮ್.
ಇರಿಬಿ, ಅದರಿಂದ ನಮಗೆ ಸಾವಯವ.
ಹೌದ್ರಿ?
ಹೌದೌದು, ಅದು ಹಂಗ ತಿಂದು ಹಂಗ ಬೀಳುದಿಲ್ಲ. ನಾವು ಮನುಷ್ಯ ತಿಂದ ಮ್ಯಾಗ ಹಾಕ್ತೇವಿಲ್ಲ, ಅದೇ ಅದು ಇರ್ಬೇಕು.
ಹಾ ಹಾ.
ಅದು ಭೂಮಿ ಆಗಿತ್ತಂದ್ರ ಪ್ಯೂರ್ ಸಾವಯವ ಕಂಡು ಹಿಡಿಯೋದು ಅದ.
ಸ್ವಸ್ಥ ಐತ್ರಿ ಅದು.
ವಾ.
ನಮ್ಗೆ ಅಡ್ಡಾಡಕ್ ಕೊಡುದಿಲ್ಲ. ಇಷ್ಟು ನಿಂತ್ರ ಕಾಲೆಲ್ಲ ಇರ್ತಾವ, ಈಗ ನೀರ್ ಬಿಟ್ರಂತ ನಡ್ರಿ ಅಡ್ಡಾಡ್ತೀವಿ ನಾವು, ಇಲ್ಲ ಕಾಲಿಗೆಲ್ಲ ನೀರ್ ಬಿಡ್ತಾವ.
ಹಾ
ಕೋಳಿದ್ರಿನೂ ಅನುಕೂಲ ರೀ.
ಹಾ.
ಕೋಳಿದ್ರಿನೂ ಅನುಕೂಲ ರೀ.
ಹ್ಮ್
ಇವೆಲ್ಲ ತಾವು ಮಾಡ್ಬಿಡ್ತಾರ್ರಿ ಕೆಲಸ.
ಹ್ಮ್
ಹುಳ ಆರ್ಸಕ್ಕೆ ಬರ್ತಾವ್ರಿ, ಅದು ನಮಗ್ ಸುಖ ಖುಷಿ, ನಮಗ್ ಉತ್ಪನ್ನ ಜಾಸ್ತಿ.
ಇವು ಎಲ್ಲ ದಿವಸ ಇಷ್ಟು ಇರ್ಬಿ ಇಕ್ಕಿ ಹಾಕ್ತಾವ, ಅದೇ ಗೊಬ್ಬರ ನಮಗ್.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಜೀವಿಲಿಂದಾನು ಉಪಯೋಗ.
ನಾವು ಅವನ್ ಕೊಂದ ತೊಂದ್ರೆ ಮಾಡ್ಕೊಂಡು
ಹ್ಮ್
ಅವ್ನ್ ಕೊಲ್ಲಬಾರ್ದು, ಯಾಕಂದ್ರೆ ನಮಗ್ ಉಪಯೋಗ ಆಗುವಂತ ಬಿಡ್ಬೇಕು ನಾವು.
ಹ್ಮ್
ಎರೆಹುಳ ಸಿಕ್ಕ ಸಿಗ್ತೈತ್ರಿ ಅದ್ರಾಗ.
ಹ್ಮ್
ಈಗ ತೆಗಾಕ್ತಾರಲ್ಲ, ಇಲ್ಲಿ ತಂಪಿದ್ದಲ್ಲಿ ಎರೆಹುಳ ಬರ್ತೈತಿ.
ಹ್ಮ್.
ಅದು ಸರ್ಕಾರಿ ಗೊಬ್ಬರ ಹಾಕಿದ್ ಇರುದಿಲ್ರಿ, ಸಾವಯವ ಕಷ್ಟ ಇರ್ತಾವ್ರಿ ಅವು ಹುಳುಗಳು, ಎರೆಹುಳುಗಳು. ಈ ಸರ್ಕಾರಿ ಏನ್ ಗೊಬ್ಬರ ಹಾಕ್ತಾರಲ್ಲ, ಆ ಗೊಬ್ಬರದಾಗ ಬದುಕುದಿಲ್ರಿ ಅವು.
ಇದು ಮತ್ತೆ ಸ್ವಲ್ಪ ಟೇಪರ್ ಬಂತ್ರಿ, ಎಲ್ಲಿ ತನ ಆ ಪೈಪ್ ತನ, ಆ ಪೈಪ್ನಿಂದ ಅಷ್ಟೇ ಅದು 3 ಎಕರೆ. ಇದು ಮತ್ತೆ ಕಲ್ಲು ಐತಿ ಸ್ವಲ್ಪ. ಇದು ನಾವು ಮಣ್ಣು ಅಷ್ಟೊಂದು ಇದಿಲ್ಲ, ಮಣ್ಣು ಐತಿ ಚಲೋ ಐತೆ ಅಂದ್ರು ಎಲ್ಲ ನೀರ್ ಹರಿದು ಎಲ್ಲ ಕಲ್ಲೆಲ್ಲ ಬಂದಿತ್ತು, ಎಲ್ಲ ಬಂದ್ ಮಾಡೇವಿ ಇವನು.
ನಾಯಿ ನಿಮ್ಮ ಅನ್ರಿ?
ಹಾ, ನಮ್ಮ
ಓ, ಅನಾಹುತ ಅದಾವ.
ಇಲ್ಲೇ ಇರ್ತಾವ ಅವು, ಕಾಯಿ ಅವ ನಮ್ಮ.
ಹೌದಾ?
ಅವಕ್ ನುತ್ತು ಮಾಡಿ ಇಟ್ಬಿಡ್ತಾರ ದಿವ್ಸ.
ಹಾ.
ಏನು ಏನು ಮಾಡೋದು, ಇಲ್ಲೇ ಇರ್ತಾವ ಅಷ್ಟು.
ಹೌದಾ?
ಎಲ್ಲಾರೋ ಒಂದು ಹೋದಾವ ನೋಡ್ರಿ ಕಾಳ್ಮೆಣಸು, ಅಲ್ಲಿ ಹೋಗತೈತಿ ನೋಡ್ರಿ. ಅದು ಏನೋ ಆಗೈತೆ, ಅದು ಬೇರೆ ಕಿತ್ತಾರೋ ಏನ್ ಮಾಡ, ಕಟ್ ಆಗೈತಿ ಬೇರೆ ರುಟಾಟ್ರ ಹೊಡಿಯೋತ್ನಾಗ.